ಸಂವಿಧಾನ ದಿನದ ಪ್ರಯುಕ್ತ ಸುಪ್ರೀಂ ಕೋರ್ಟ್ ಸಂಕೀರ್ಣದ ಸಭಾಂಗಣದಲ್ಲಿ ಇಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪ್ರಧಾನಿ narendra modi ಪಾಲ್ಗೊಂಡು ಭಾರತೀಯ ನ್ಯಾಯಾಂಗದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿ ಬಿಡುಗಡೆ ಮಾಡಿದರು. ಸಮಾರಂಭದಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ಕಾನೂನು ಮತ್ತು ನ್ಯಾಯ ಖಾತೆ ರಾಜ್ಯ ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಹಾಗೂ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಉಪಸ್ಥಿತರಿದ್ದರು.
Today, on Samvidhan Divas, Honorable Prime Minister of India, Shri Narendra Modi is
ಬಳಿಕ ಪ್ರಧಾನಿ narendra modi, ಭಾರತ ಸಂವಿಧಾನದ ಎಪ್ಪತ್ತೈದನೇ ವರ್ಷವನ್ನು ಆಚರಿಸುತ್ತಿರುವುದು ಇಡೀ ದೇಶಕ್ಕೆ ಗೌರವದ ಸಂಗತಿಯಾಗಿದೆ.
गंभीर चर्चाएं हुई। आप सभी उस डिबेट से भलीभांति परिचित।
ಪ್ರಜಾಪ್ರಭುತ್ವದ ಮಹತ್ವದ ಸಂದರ್ಭವನ್ನು ಸ್ಮರಿಸುವ ಈ ಸಮಯದಲ್ಲಿ ಮುಂಬೈ ಭಯೋತ್ಪಾದಕ ದಾಳಿಯ ಹುತಾತ್ಮರನ್ನು ಸ್ಮರಿಸುವುದು ಸಹ ಅಗತ್ಯ.
और तब बाबा साहब आम्बेडकर ने कहा था, Constitution is not a mere lawyer's document.
ಭಯೋತ್ಪಾದಕತೆಯನ್ನು Bharat ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲಿದೆ ಎಂದು ಹೇಳಿದರು.
It's a spirit, is always the spirit of change.
ಸಂವಿಧಾನ ಕೇವಲ ದಾಖಲೆಯಾಗಿಲ್ಲ, ಬದಲಿಗೆ ಸ್ಫೂರ್ತಿಯಾಗಿದೆ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದರು.
जिस स्पिरिट की बात बाबा साहब कहते थे
ದೇಶ ಕಾಲ ಪರಿಸ್ಥಿತಿಯನ್ನು ಪರಿಗಣಿಸಿ ಸಂವಿಧಾನವನ್ನು ಕಾಲಕಾಲಕ್ಕೆ ಅರ್ಥೈಸುವ ಅಧಿಕಾರವನ್ನು ಸಂವಿಧಾನ ನಿರ್ಮಾತೃರು ನಮಗೆ ನೀಡಿದ್ದಾರೆ ಎಂದರು.
वो बहुत ही अहम है। देश, काल, परिस्थिति के हिसाब से
ಸ್ವತಂತ್ರ ಭಾರತದ ಜನರ ಆಶೋತ್ತರಗಳು, ಅಗತ್ಯಗಳು ಬದಲಾಗುತ್ತವೆ ಎನ್ನುವುದನ್ನು ಅವರು ಅರಿತಿದ್ದರು.
उचित निर्णय लेकर हम संविधान की समय समय पर व्याख्या कर सकें,
ಆದ್ದರಿಂದ ಸಂವಿಧಾನವನ್ನು ನಿರಂತರವಾಗಿ ಹರಿಯುವ ಜೀವಂತ ಸೆಲೆಯನ್ನಾಗಿ ಮಾಡಿದ್ದಾರೆ.
ये प्रावधान हमारे संविधान निर्माताओं ने हमें दिया है।
ಸಂವಿಧಾನ ದೇಶದ ಸವಾಲುಗಳು, ಪ್ರತಿಯೊಂದು ಅಪೇಕ್ಷೆಗಳನ್ನು ಪೂರೈಸಿದೆ.
हमारे संविधान निर्माता ये जानते थे
ಭಾರತ ಇಂದು ಪರಿವರ್ತನೆಯ ಸಮಯದಲ್ಲಿದ್ದು, ಸಂವಿಧಾನವೇ ನಮಗೆ ಭವಿಷ್ಯದ ಮಾರ್ಗವನ್ನು ತೋರಲಿದೆ.
कि भारत की आकांक्षाएं,
ನಮ್ಮ ಸಂವಿಧಾನವು ಸಾಮಾಜಿಕ ನ್ಯಾಯದ ಬಹುದೊಡ್ಡ ಪಥವಾಗಿದೆ ಎಂದರು.
भारत के सपने समय के साथ
ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಜನರ ಆರ್ಥಿಕ, ಸಾಮಾಜಿಕ ಅಭಿವೃದ್ಧಿಗೆ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಐವತ್ಮೂರು ಕೋಟಿ ಜನರಿಗೆ ಬ್ಯಾಂಕ್ ಖಾತೆಗಳನ್ನು ತೆರೆಯಲಾಗಿದೆ.
नई ऊंचाई पर पहुंचेंगे। वो जानते थे कि आजाद भारत की और भारत के नागरिकों की जरूरतें बदलेगी, चुनौतियां बदलेगी।
ಹತ್ತು ಕೋಟಿ ಮಹಿಳೆಯರಿಗೆ ಉಚಿತ ಅನಿಲ ಸಂಪರ್ಕವನ್ನು ಕಲ್ಪಿಸಲಾಗಿದೆ.
इसलिए उन्होंने हमारे संविधान को महज कानून की एक किताब बनाकर नहीं बल्कि इसको एक जीवंत, निरंतर प्रवाहमान धारा बनाया।
ಹನ್ನೆರಡು ಕೋಟಿಗೂ ಅಧಿಕ ಮನೆಗಳಿಗೆ ನಲ್ಲಿಯಿಂದ ನೀರು ಪೂರೈಸಲಾಗಿದೆ ಎಂದು ತಿಳಿಸಿದರು. ಮಾನವೀಯ ಮೌಲ್ಯವು ದೇಶದ ನೀತಿಗಳ ಮೂಲಾಧಾರವಾಗಿದೆ. ಎಲ್ಲ ಭಾರತೀಯರಿಗೆ ನ್ಯಾಯ ಆಧಾರಿತ ವ್ಯವಸ್ಥೆ ಲಭ್ಯವಾಗಲು ಹೊಸ ಕಾನೂನುಗಳನ್ನು ಜಾರಿಗೊಳಿಸಲಾಗಿದೆ ಎಂದು ಹೇಳಿದರು.
साथियों, हमारा संविधान हमारे वर्तमान और हमारे भविष्य का मार्गदर्शक है।
In twenty twenty-two, in spite of influx of eighteen lakh new inmates, the judiciary facilitated release of
supreme ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ Sanjeev Khanna, ಭಾರತದ ನ್ಯಾಯಾಲಯಗಳು ವಿಶ್ವದ ಅತ್ಯಂತ ಶಕ್ತಿಶಾಲಿಯಾಗಿವೆ. ಸಂವಿಧಾನವನ್ನು ವಿಮರ್ಶೆ ಮಾಡುವ ಅತಿದೊಡ್ಡ ಅಧಿಕಾರವನ್ನು ಸುಪ್ರೀಂ ಕೋರ್ಟಿಗೆ ನೀಡಲಾಗಿದೆ. ಮುಕ್ತ ಮತ್ತು ಪಾರದರ್ಶಕವಾಗಿರುವುದು ನಮ್ಮ ನ್ಯಾಯಾಂಗದ ಮಹತ್ವದ ಶಕ್ತಿಯಾಗಿದೆ. ಜನರಿಗಾಗಿ ಕಾರ್ಯನಿರ್ವಹಿಸುವುದು ನಮ್ಮ ಪ್ರಾಥಮಿಕ ಕರ್ತವ್ಯವಾಗಿದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಏಕತೆಯ ಸ್ಫೂರ್ತಿಯಿಂದ ಸಾಧಿಸಬೇಕಾಗಿದೆ ಎಂದು ಅಭಿಪ್ರಾಯಪಟ್ಟರು.
passing five point two nine new admissions.
प्रयागराज और गुवाहाटी में भी क्षेत्रीय कार्यक्रम आयोजित किए जा चुके हैं।
ಅರ್ಜುನ್ ರಾಮ್ ಮೇಘ್ವಾಲ್, ಭಾರತ ಸಂವಿಧಾನ ಏಕತೆ, ಸಮಗ್ರತೆ, ಶಾಂತಿ, ಸಮೃದ್ಧಿಯ ಮೂಲಾಧಾರವಾಗಿದೆ.
इन चार पंक्तियों के माध्यम से भारतीय संविधान और भारतीय लोकतंत्र का नमन करना चाहता हूं।
ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ನ್ಯಾಯಿಕ ಹಕ್ಕುಗಳನ್ನು ನೀಡಿರುವ ಸಂವಿಧಾನದ ಮೂಲಕ ದೇಶ ಪ್ರಗತಿಯ ಪಥದಲ್ಲಿ ಸಾಗುತ್ತಿದೆ.
संविधान है भारत की शान, संविधान है भारत की शान, हर नागरिक का गर्वित गान। न्याय, स्वतंत्रता, समता और भाईचारे का है दीप, विविधता में एकता का है अनमोल अनमोल नीप।
ಸಮಯದೊಂದಿಗೆ ನಮ್ಮ ಸಂವಿಧಾನ ಮತ್ತಷ್ಟು ಸದೃಢವಾಗಿದೆ ಎಂದು ಹೇಳಿದರು.
संविधान है हर धर्म, जाति, भाषा का मान और संविधान ही सबके सपनों का है सम्मान। लोकतंत्र का है जो सुंदर श्रृंगार, संविधान ही है विकसित भारत का आधार।